ನಮಸ್ತೆ ಸ್ನೇಹಿತರೆ, ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನು ಅನ್ನೋ ಒಂದು ಕನ್ನಡ ಸಿನಿಮಾ ಇದೇ ನವೆಂಬರ್ 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಟೀಸರ್ ಮತ್ತೆ ಒಂದು ಹಾಡನ್ನು ಸಹ ಅವರು ರಿಲೀಸ್ ಮಾಡಿದ್ದಾರೆ. ಈ ಒಂದು ಟೀಸರ್ ಅನ್ನ ನೋಡೋದಾದ್ರೆ ನಾವು ಹಲವಾರು ಸಮಾಜದ ಸಂಘರ್ಷಗಳನ್ನ ಒಂದು ಇಣುಕು ನೋಟವಾಗಿ ನಮಗೆ ತೋರಿಸಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅನಿಲ್ ಅವರು ಇರ್ಬೋದು ಅಥವಾ ನವೀನ್ ಅವರು ಇರ್ಬೋದು, ಇದನ್ನ ಪ್ರೊಡ್ಯೂಸ್ ಮಾಡಿ ಮತ್ತು ಡೈರೆಕ್ಟ್ ಮಾಡಿ ತುಂಬಾ ಚೆನ್ನಾಗಿ ಒಂದು ಚಿತ್ರಣವನ್ನ ನಮ್ಮ ಮುಂದೆ ತೋರಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಒಂದು ಆಳು ಅನ್ನುವ ಒಂದು ಪದ ಏನಿದೆ, ಸಹಾಯಕನಾಗಿ ಆತ ಸಹಾಯ ಮಾಡಿ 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 ಭೂಮಿಯಲ್ಲಿ ಹೊತ್ತು ಬಿತ್ತಿ ಅದರ ಫಲವನ್ನ ಇನ್ನೊಬ್ಬರಿಗೆ ಅರ್ಪಿಸುವಂತಹದ್ದು ಆತನ ಜೀವಮಾನದ ಕೆಲಸವಾಗಿ ಉಳಿದ್ಬಿಡುತ್ತೆ ಸ್ನೇಹಿತರೆ. ಈ ಒಂದು ಸಿನಿಮಾದಲ್ಲೂ ಅಷ್ಟೇ, ಆಳಾಗಿ ಇದ್ದಂಥವನು ಅಥವಾ ಕೆಲಸದವನಾಗಿದ್ದಂಥವನು ತಾನು ಸಹ ಒಂದಷ್ಟು ಭೂಮಿಯ ಒಡೆಯನಾಗಬೇಕು ಅನ್ನೋ ಒಂದು ಹಂಬಲವನ್ನ ಮೇಲ್ನೋಟಕ್ಕೆ ತೋರಿಸ್ತದೆ. ಹಿಂದಿನಿಂದಲೂ ಅಷ್ಟೇ ಹಲವಾರು ಬಾರಿ ಈ ಒಂದು ಸಂಘರ್ಷ ಎಡೆ ಇಲ್ಲದೆ ನಡೆದುಕೊಂಡು ಬರ್ತಾನೆ ಇದೆ. ಮತ್ತು ಇಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಗಂಜಿ ಕಿತ್ತೋರ ರಕ್ತವ ಕುಡಿದೇನು ಅನ್ನೋ ಒಂದು ಸಾಲನ್ನ ಈ ಒಂದು ಟೀಸರ್ ಅಲ್ಲಿ ಅವ್ರು ಹೇಳ್ತಾರೆ. ನೀವು ಒಂದು ಹಸುವಿಗಿರ್ಬೋದು ಅಥವಾ ಒಂದು ನಾಯಿಗಿರ್ಬೋದು ಅಥವಾ ಯಾವುದೇ ಒಂದು ಪ್ರಾಣಿಗಿರ್ಬಹುದು, ಅದರ ಮುಂದೆ ನೀವು ಆಹಾರವನ್ನ ಇಟ್ಟು ಅದನ್ನ ಕಿತ್ಕೊಳ್ಳಲು ಹೋಗ್ಲಿಕ್ಕೆ ಹೋದ್ರೆ ಯಾವ ರೀತಿಯಾದಂತಹ ಒಂದು ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ನಿಮಗೆಲ್ರಿಗೂ ಸಹ ಗೊತ್ತಿರುತ್ತೆ. ಆದ್ರೆ ಮನುಷ್ಯ ತನ್ನ ಒಡೆಯನ ಮೇಲೆ ಇದ್ದಂತಹ ಪ್ರೀತಿ ಇರ್ಬೋದು, ವಾತ್ಸಲ್ಯ ಇರಬಹುದು, ಅಥವಾ ಅವರು ನಮಗೆ ಅನ್ನ ಹಾಕಿದ್ದಾರೆ ಅನ್ನೋ ಒಂದು ಋಣದ ಭಾರದಿಂದ ಅವ್ರು ಏನ್ ಮಾಡ್ತಾರೆ, ಎಷ್ಟೋ ಬಾರಿ ಅವರು ಆಳುಗಳಾಗಿ ಉಳಿದು ಸತ್ತೋಗ್ತಾರೆ. ಮತ್ತು ಅವರ ಹಲವಾರು ತಲೆಮಾರುಗಳು ಸಹ ಆಳುಗಳಾಗಿ, ಜೀತದ ಆಳುಗಳಾಗಿ ಉಳಿದು ಬಿಡ್ತಾರೆ. ಕೆಲವೊಂದಷ್ಟು ಬಾರಿ ನಾವು ನೋಡಿರುವಂತಹ ಯಾವ ಒಂದು ಮಟ್ಟಕ್ಕೆ ಹೋಗ್ತದೆ ಇದು ಅಂತಂದ್ರೆ, ಸಂಘರ್ಷಗಳು ನೀವು ಇಂದಿಗೂ ಸಹ ಪ್ರಸ್ತುತವಾದಂತಹ ವಿಚಾರವೇ ಸರಿ. ಯಾವುದೇ ಒಂದು ಕಂಪನಿಯಲ್ಲಿ ನೀವು ಎಂಪ್ಲಾಯ್ ಆಗಿ ವರ್ಕ್ ಮಾಡ್ತಾ ಇರುವಾಗ, ನಾನೊಂದು ಕಂಪ್ನಿಯನ್ನು ಓಪನ್ ಮಾಡ್ತೇನೆ ಅಂತ ನೀವು ಆ ಕಂಪ್ನಿ ಓನರ್ ಹತ್ರ ಮಾತಾಡಿದ್ರೆ ಅವರ ರಿಯಾಕ್ಷನ್ ಇಂದಿಗೂ ಸಹ ಬದಲಾಗಿಲ್ಲ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಅಂತೆಯೇ ಈ ಒಂದು ಸಿನಿಮಾದಲ್ಲಿ ಅವರು ಒಬ್ಬ ಶ್ರೀಮಂತನಿಗೆ ಸಹಾಯವನ್ನು ಮಾಡ್ತಾ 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 ಜೀವನವನ್ನ ಸವಸ್ಬಿಟ್ಟಿರ್ತಾರೆ. ತಮ್ಮದೇ ಆದಂತಹ ಒಂದು ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತಾರೆ. ಯಾವ ರೀತಿಯ ಮೂಕರೋದನೆಯ ಪ್ರತಿಭಟನೆಗಳಾಗಿರ್ತವೆ ಯಾವುದು ಅಂತಂದ್ರೆ, ಹಲವಾರು ಬಾರಿ ತಮಟೆ, ಡೊಳ್ಳು ಇನ್ನಿತರ ಆದಂತಹ ವಾದ್ಯಗಳ ಮುಖಾಂತರ ಅವರ ರೋದನೆಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲೂ ಸಹ ಅದನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತು ಹಣವಂತರ ಒಂದು ಇದು ಯಾವ ಮಟ್ಟಕ್ಕೆ ಇರ್ತದೆ ಅಂತಂದ್ರೆ, ಈ ಕೆಳ ಮಟ್ಟದ ಅಥವಾ ಸಹಾಯಕರಾಗಿರುವಂತಹ ಜನಗಳ ಮನೆಗಳಲ್ಲಿ ಎಲ್ಲವೂ ಸಹ ಅವರಿಗೆ ದಕ್ಕಬೇಕು, ಎಲ್ಲವೂ ಸಹ ಅವರಿಗೆ ಸ್ವಂತದ್ದು, ಹಣ ಇರಬಹುದು, ಹೆಣ್ಣಿರಬಹುದು, ಇವೆಲ್ಲವೂ ಸಹ ಅವರಿಗೆ ಸ್ವಂತದ್ದು, ಏನೇ ಆದರೂ ಸಹ ಅವರು ಅದನ್ನು ಅನುಭವಿಸಬಹುದು ಮತ್ತು ಅವರು ಅದಕ್ಕೆ ಯಾವುದೇ ಆದಂತಹ ಯೋಗ್ಯವಾದ ಸ್ಥಾನವನ್ನು ಕೊಡ್ಲಿಕ್ಕೂ ಸಹ ಇಚ್ಛೆ ಪಡೋದಿಲ್ಲ. ಅದನ್ನ ಸಿನಿಮಾದಲ್ಲೂ ಸಹ ಒಂದು ಲೈನ್ ನಲ್ಲಿ ಅವರು ತೋರಿಸಿದ್ದಾರೆ. ಮತ್ತು ಮುಂದುವರೆದು ನೋಡೋದಾದ್ರೆ, ನಿಮ್ಮದು ಯಾವ ಜಾತಿ ಅಂತ ನಿಮ್ಗೆ ಗೊತ್ತಿಲ್ವಾ ಅನ್ನೋ ಒಂದು ಪದವನ್ನು ಸಹ ಈ ಸಿನಿಮಾದಲ್ಲಿ ಬಳಸಿದ್ದಾರೆ. ನಮಗೆಲ್ರಿಗೂ ಸಹ ಗೊತ್ತು ನಾವು ಯಾರು, ನಮ್ಮ ಒಂದು ನಿರ್ದಿಷ್ಟವಾದಂತಹ ಜಾಗ ಯಾವುದು, ನಮ್ಮ ನೆಲ ಇರ್ಬೋದು, ಜಲ ಇರ್ಬೋದು, ಭಾಷೆ ಇರಬಹುದು, ಅದು ಯಾವುದು ಅನ್ನೋದು ನಮಗೆ ಗೊತ್ತು. ಆದ್ರೂ ಸಹ ಅದನ್ನ ಎದೆ ತಟ್ಟಿ ಹೇಳುವಂತಹ ಪರಿಸ್ಥಿತಿಯಲ್ಲಿ ಹಲವಾರು ಜನರು ಇಂದು ಇಲ್ಲ ಸ್ನೇಹಿತರೆ. ಕಾರಣ ಏನು ಅಂತಂದ್ರೆ, ಅವರಿಗೆ ತಮ್ಮದೇ ಆದಂತಹ ನಿರ್ದಿಷ್ಟವಾದಂತಹ ಸ್ವಂತ ಜಾಗಗಳಿಲ್ಲ. ಆದ್ರಿಂದ ಏನಾಗ್ಬಿಡ್ತಾರೆ, ಅವರು ಅಲೆಮಾರಿಗಳಾಗಿ ಬದುಕಿ ಅಲೆಮಾರಿಗಳಾಗಿ ಸತ್ತೋಗ್ತಾರೆ ಸ್ನೇಹಿತರೆ.
ನಿಮಗೆ ಇನ್ನೊಂದಷ್ಟು ಪ್ರಶ್ನೆಯನ್ನ ಮಾಡೋದಾದ್ರೆ, ನಮ್ಮನ್ನ ಯಾರು ಕೊಲೆ ಮಾಡ್ತಾರೆ ಅನ್ನೋ ಒಂದು ಸಾಲನ್ನು ಸಹ ಪ್ರಬಲವಾದಂಥವರು, ಹಣವಂತರು ಅಥವಾ ಜಮೀನ್ದಾರುಗಳು ಈ ಒಂದು ಸಾಲಿನಲ್ಲಿ ಹೇಳ್ತಾರೆ. ಈ ಕೊಲೆ ಅನ್ನೋ ಪದ ಅತ್ಯಂತ ಕೊನೆಯ ಹಂತದ ಒಂದು ಕ್ರಮ ಆಗಿರ್ತದೆ ಅಥವಾ ಕೈಗೆತ್ತಿಕೊಳ್ಳುವಂತಹ ಕೆಲಸವೇ ಆಗಿರ್ತದೆ. ನಿಜ, ಹಲವಾರು ಕಾನೂನುಗಳು, ಕಟ್ಲೆಗಳು ಇವೆ ಅಂತಂದ್ರೂ ಸಹ ಅದರಲ್ಲಿ ಸಾಕ್ಷಿ ಆಧಾರಗಳ ಮೇಲೆ ಎಲ್ಲವೂ ನಿಂತಿರುವಾಗ, ಆಣೆ ಭಾಷೆಗಳಿಗೆ ಎಡೆ ಇಲ್ಲದೆ ಇದ್ದಾಗ ಕೆಲವೊಂದಷ್ಟು ಜನ ಒಪ್ಪಿ ತದನಂತರದಲ್ಲಿ ನಾನು ಅಂದೇ ಇಲ್ಲ, ಮಾಡೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕೋರ್ಟ್ ಕಚೇರಿಗಳಲ್ಲಿ ವಾದಗಳನ್ನು ಮಾಡಿದಾಗ ಇನ್ನು ತಾನು ದುಡಿದಂತಹ, ತಾನು ಸಂಪಾದಿಸಿದಂತಹ ಎಲ್ಲವೂ ಸಹ ನಶಿಸಿ ಹೋಗುತ್ತೆ ಅನ್ನುವ ಒಂದು ಕೊನೆಯ ಹಂತದಲ್ಲಿ ವ್ಯಕ್ತಿ ಕೊಲೆಯನ್ನು ಮಾಡುವ ಹಂತಕ್ಕೆ ತಲುಪ್ತಾನೆ ಸ್ನೇಹಿತರೆ. ಮೊದಲು ಮಾತುಕತೆ ಆಗ್ಬಹುದು, ಎರಡನೇದು ವಾಗ್ವಾದ ಆಗ್ಬಹುದು ಅಥವಾ ಒಡೆದಾಟಗಳಾಗ್ಬಹುದು. ಕೊನೆಯ ಹಂತದಲ್ಲಿ ಆತ ನಿರ್ಧಾರ ಮಾಡ್ಬಿಡ್ತಾನೆ, ಏನಂತಂದ್ರೆ ನನ್ನ ತಲೆಮಾರು ಇದನ್ನೆಲ್ಲವೂ ಸಹಿಸಿದ್ದು ಸಾಕು, ಅನುಭವಿಸಿದ್ದು ಸಾಕು, ಮುಂದಿನ ತಲೆಮಾರು ಆದಷ್ಟು ಮಟ್ಟಿಗೆ ತನ್ನ ಸ್ವಂತ ಕಾಲ ಮೇಲೆ ನಿಲ್ಬೇಕು ಅನ್ನೋ ಕಾರಣದಿಂದ ಏನ್ ಮಾಡ್ತಾನೆ, ಕೊಲೆ ಮಾಡುವ ಹಂತಕ್ಕೆ ಆತ ಹೋಗ್ಬಿಡ್ತಾನೆ. ಮತ್ತು ಆತ ಇನ್ನೊಂದು ಮಾತಾಡ್ತಾನೆ, ಇದು ನನ್ನ ಗುರುತು. ಹೌದು, ಇದನ್ನ ನಾವು ಹಲವಾರು ಬಾರಿ ಈ ತಿಂಗಳು ಕನ್ನಡ ರಾಜ್ಯೋತ್ಸವದ ತಿಂಗಳಾದ್ರಿಂದ ನಾ ಈ ಮಾತನ್ನ ಒತ್ತಿ ಹೇಳಲಿಕ್ಕೆ ಪ್ರಯತ್ನಿಸ್ತೇನೆ. ಕನ್ನಡ ನಮಗೆ ಇರುವಂತಹ ಒಂದು ಗುರುತು. ನಾವು ಕನ್ನಡಕ್ಕೆ ಗುರುತಲ್ಲ, ಕನ್ನಡವೇ ನಮ್ಮ ಗುರುತು. ಯಾರಾದ್ರೂ ಬಂದು ಇದು ಯಾವ ಊರು ಅಥವಾ ನಿಮ್ದು ಯಾವ ಊರು ಅಂತ ಕೇಳಿದಾಗ, ನಮ್ದು ಇಂಥ ಊರು, ನಂದು ಮೈಸೂರು, ಮಂಡ್ಯನೋ, ಬೆಂಗಳೂರು, ಹಾಸನನೋ, ಬೆಳಗಾವಿನೋ, ಗುಲ್ಬರ್ಗನೋ ಅಂತ ಹೇಳಿದಾಗ ನಿಮಗೆ ಇರುವಂತಹ ಗುರುತೇ ಕನ್ನಡ. ಒಂದು ವೇಳೆ ನಿಮ್ಮ ಮಕ್ಕಳು ಅಥವಾ ನಮ್ಮ ಮಕ್ಕಳು ಕನ್ನಡವನ್ನ ಕಲಿಯಲಿಲ್ಲ, ಓದ್ಲಿಲ್ಲ, ಬರೀಲಿಲ್ಲ ಅಂತಂದ್ರೆ ಅವರುಗಳು ಇಂಗ್ಲಿಷನ್ನ ಮಾತನಾಡ್ತಾರೆ, ಕನ್ನಡ ಅವ್ರಿಗೆ ಬರೋದಿಲ್ಲ. ನಿಮ್ಮ ಆಸ್ತಿ ಪತ್ರಗಳನ್ನು ಸಹ ಅವ್ರಿಗೆ ಓದ್ಲಿಕ್ಕೆ ಬರದ ಇರುವಂತಹ ಅವಿದ್ಯಾವಂತರಾಗ್ಬಿಡ್ತಾರೆ. ಅವರಿಗೆ ಸ್ವಂತಿಕೆ ಅನ್ನೋದಿರೋದಿಲ್ಲ. ಆ ಊರಿನ ಮೇಲೆ, ಆ ಭಾಷೆಯ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಹಿಡಿತ ಇರೋದಿಲ್ಲ, ಅಥವಾ ಇದು ನನ್ನದು ಅಂತ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದ್ರಿಂದ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನೂ ಸಹ ಜೀವನದಲ್ಲಿ ತನ್ನನ್ನು ತಾನು ಉಳಿಸಿಕೊಳ್ಳಲಿಕ್ಕೆ, ತನ್ನ ಗುರುತನ್ನು ತೋರಿಸಲಿಕ್ಕೆ ಒಂದಷ್ಟು ನಿರ್ದಿಷ್ಟವಾದ ಜಾಗ, ಭಾಷೆ ಅವಶ್ಯಕತೆ ಇದೆ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಅಂತೆಯೇ ಈ ಚಿತ್ರದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನೂ ಸಹ ಎಳೆ ಎಳೆಯಾಗಿ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಜಾತೀಯತೆ ಇರಬಹುದು, ಅಥವಾ ಹಣವಂತರು ಮತ್ತು ಬಡವರು ಇರಬಹುದು, ಮತ್ತು ಅವರಿಗೆ ಮಾಡುವಂತಹ ತಾರತಮ್ಯಗಳಿರಬಹುದು, ಅವರು ಸಿಡದಿದ್ರೆ ಏನಾಗುತ್ತೆ ಅನ್ನೋ ಒಂದು ಇದಿರಬಹುದು, ಎಲ್ಲವನ್ನು ಸಹ ತುಂಬಾ ಚೆನ್ನಾಗಿ ಚಿತ್ರಣವನ್ನು ಮಾಡಿದ್ದಾರೆ. ದಯವಿಟ್ಟು ಇದೇ 28ನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ ಚಿತ್ರವನ್ನ ಕುಟುಂಬ ಸಮೇತ ಹೋಗಿ ನೋಡಿ ಕನ್ನಡ ಸಿನಿಮಾವನ್ನ ಆಶೀರ್ವದಿಸಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.